ಹನುಮಂತನ ಆಟ, ಅವನ ಮುಗ್ಧತೆ ಹಾಗೂ ಅವರ ನೇರ ನುಡಿಗೆ ಕರಗದ ಮನಸ್ಸಿಲ್ಲ. ಹನುಮಂತನನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಪಾಪ ತುಂಬ ಕಷ್ಟದಿಂದ ಈ ಮಟ್ಟಕ್ಕೆ ಬಂದಿದ್ದಾನೆ. ಒಳ್ಳೆತನ, ಪ್ರಾಮಾಣಿಕತೆ ಎಲ್ಲರ ಮನಸ್ಸನ್ನು ಗೆಲ್ಲುತ್ತೆ ಅನ್ನೋದಕ್ಕೆ ಇದು ಸತ್ಯವಾದ ಮಾತು. ಹೌದು ಫ್ರೆಂಡ್ಸ್, ಯಾಕಂದರೆ ಕಲರ್ಸ್ ಕನ್ನಡ ಬಿಟ್ಟಿರೋ ಪ್ರೊಮೋ ಒಂದರಲ್ಲಿ ಕಿಚ್ಚ ಸುದೀಪ್ ರವರು ಬಡಪಾಯಿ ಜೀವಕ್ಕೆ ಅವನ ಮುಗ್ಧ ಪ್ರಾಮಾಣಿಕತೆಗೆ ಮೆಚ್ಚಿ ಉಡುಗೊರೆಯೊಂದನ್ನು ಕಳಿಸಿದ್ದಾರೆ. ಕಳೆದ ಕೆಲ ಸಂಚಿಕೆಗಳ ಹಿಂದೆ ವೇದಿಕೆಯ ಮೇಲೆ ಮಾತಾಡಿದ್ದ ಕಿಚ್ಚ ಸುದೀಪ್ ರವರು ಹನುಮಂತರವರಿಗೆ ತಮ್ಮ ಕಡೆಯಿಂದ ಬಟ್ಟೆಗಳನ್ನು ಕಳುಹಿಸುವುದಾಗಿ ಹೇಳಿಕೊಂಡಿದ್ದರು. ಕೊಟ್ಟ ಮಾತಿನ ಪ್ರಕಾರ ಹನುಮಂತರವರಿಗೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ನೀಡಿದ್ದಾರೆ ಮತ್ತು ಒಂದು ವಿಶೇಷ ಪತ್ರವೊಂದನ್ನು ಕೂಡ ಬರೆದು ಕಳಿಸಿದ್ದಾರೆ. ಪತ್ರದಲ್ಲಿರೋ ವಿಷಯವನ್ನು ಚೈತ್ರ ಕುಂದಾಪುರ ಓದುತ್ತಾರೆ. ಮೈ ಮುಚ್ಚೋ ಬಟ್ಟೆ ನೋಡಿ ಮಾನ ಅಳಿಬ್ಯಾಡ್ರಿ, ಮನಸ್ಸು ತೋರುವ ನಗುವ ನೋಡದೆ ಸುಮ್ಮನಿರಬ್ಯಾಡ್ರಿ, ಕುರಿಯ ಕಾಯುವ ಕುರಿಗಾಹಿ ಕೊಡ್ತಾನ ಕಂಬಳಿ, ಜಗವ ಕಾಯುವ ರೈತ ಸ್ನೇಹಿ ನೀಡುತ್ತಾನ ಅಂಬ್ಲಿ, ಲೋತಮ್ಮ ಹನುಮಂತ ದಿನವೂ ಜಳಕ ಮಾಡೋ, ದಿನ ದಿನವೂ ಪದ ಪದ ಕಟ್ಟಿ ಹೊಸ ಹಾಡ ಹಾಡೋ, ಇಂತಿ ನಿಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅಂತ ಬರೆದುಕೊಂಡಿದ್ದಾರೆ. ಫ್ರೆಂಡ್ಸ್, ನಮಗೆ ಗೊತ್ತಿಲ್ಲ ಹನುಮಂತನ ಕಷ್ಟ ಎಂಥದ್ದು ಅಂತ. ಆದರೆ ಒಂದಿನ ಸುದೀಪ್ ಸರ್ ವೇದಿಕೆ ಮೇಲೆ ಯಾಕೆ ಸ್ನಾನ ಮಾಡಲ್ಲ ಹನುಮಂತರವರೇ ಅಂತ ಕೇಳಿದಾಗ ಹನುಮಂತ ನನ್ನ ಕಡೆ 10 ಜೊತೆ ಬಟ್ಟೆ ಮಾತ್ರ ಇದೆ, ಅದಕ್ಕೆ ಜಳಕ ಮಾಡಲ್ಲ ಅಂತ ಹೇಳಿದಾಗಲೇ ಮೋಸ್ಟ್ಲಿ ಹನುಮಂತರವರಿಗೆ ಅನಿಸುತ್ತೆ, ಯಾರಾದರೂ ಬಟ್ಟೆ ಕೊಡ್ತಾರೆ ಅಂತ. ಇವಾಗ ನೋಡಿ ಸುದೀಪ್ ರವರೇ ಕೊಟ್ಟರು. ಇದು ಮಾನವೀಯತೆ ಅಂದರೆ. ಒಬ್ಬ ಸಾಮಾನ್ಯ ಮನುಷ್ಯನನ್ನು ಬದಲಾಯಿಸುವ ಮನಸ್ಸು ಸುದೀಪ್ ಸರಲ್ಲಿದೆ. ಮನಸ್ಸಲ್ಲಿ ಏನೂ ಇಟ್ಕೊಳ್ಳದೆ ಓಪನ್ ಆಗಿ ಮಾತಾಡೋ ಹನುಮಂತನ ಗುಣ ನಿಜವಾಗ್ಲೂ ಮೆಚ್ಚುವಂಥದ್ದು. ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಪ್ರೋಗ್ರಾಮ್ ಅಂದರೆ ಬರೀ ಜಗಳ, ಬರೀ ಮಾತು, ಬರೀ ಮನಿ ಕೆಡಿಸೋ ಮಾತುಗಳು ಅಂತಲ್ಲ ಅನ್ನೋರ ಮಧ್ಯೆ ಯಾಕೆ ಈ ಪ್ರೋಗ್ರಾಮ್ ನೋಡ್ತೀವಿ ಅಂತ ಅಂದರೆ ಸುದೀಪ್ ಸರ್ ಕೊಡೋ ಇಂತಹ ಸಣ್ಣ ಪುಟ್ಟ ಖುಷಿಗಳನ್ನು ನೋಡೋಕೆ. ನೀವು ಕೂಡ ಈ ಪ್ರೊಮೋ ನೋಡಿದರೆ ನಿಮಗೂ ತುಂಬ ಖುಷಿಯಾಗುತ್ತೆ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಸುದೀಪ್ ಸರ್, ಜೈ ಹನುಮಂತ. ಈ ವಿಡಿಯೋ ಕುರಿತಾದ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.